ಸೊ ಇದೇನು ಜಮ್ನೇರಳೆನಾ ಇದು?
ಹಾಂ, ಜಮ್ನೇರ್ಲ ಬ್ಲ್ಯಾಕ್ ಜಾಮೂನ್ ಇದು.
ಯಾವ ವೆರೈಟಿ ಇದು?
ನಮ್ಮ ಹತ್ರ ಏನಾಗಿದೆ ಅಂದರೆ, ನಾನು ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ ಮತ್ತು ನಮ್ಮ ಇಲ್ಲಿ ಕರ್ನಾಟಕದ ಕೋಲಾರ, ಚಿಂತಾಮಣಿ ಎಲ್ಲ ಕಡೆ ಕಲೆಕ್ಟ್ ಮಾಡಿ ಹೆಚ್ಚು ಕಡಿಮೆ ಒಂದು 20 ಗಿಡ ಹಾಕಿದ್ದೀನಿ. ಒಂದೊಂದು ಎರಡೆರಡು ಗಿಡಗಳನ್ನ. ಈಗ ಹಾಕಿರೋವು ಯಾವುವು ಅಂತ ಮರ್ತೋಗದೆ ಹಾಕಿರೋದನ್ನ. ಯಾಕೆಂದರೆ ಇದರಲ್ಲಿ ಯಾವುದು ಬೆಸ್ಟು ಫ್ರೂಟ್ ಬರುತ್ತೆ ಆ ಮರದಿಂದ ನಾನು, ಮತ್ತು ಉತ್ತರ ಭಾರತದಿಂದನೂ M5 ಅನ್ನೋ ವೆರೈಟಿ ತಂದಿದ್ದೀನಿ, ಅದು ಇನ್ನೊಂದು ತೋಟದಲ್ಲಿದೆ. ಸೊ ಅದು ಫ್ಲವರ್ ಆಗಿದೆ ಈ ಸಾರಿ. ಈಗ ಈ ಮರಗಳೆಲ್ಲ 4ನೇ ಬಾರಿ 5ನೇ ಬಾರಿ ಫ್ಲವರ್ ಆಗಿರ್ತಕ್ಕಂಥದ್ದು. ಸೊ ಇದರಲ್ಲಿ ಈ ಮರದಲ್ಲಿ ನಾವು ಕಡ್ಡಿನ ತೆಗೆದು ಸಯನ್ ತೆಗೆದು ಗ್ರಾಫ್ಟ್ ಮಾಡ್ತಾಯಿದ್ದೀವಿ. ಇದು ಸೈಜು ಚೆನ್ನಾಗಿರುತ್ತೆ, ಒಳ್ಳೆ ಫ್ರೂಟ್ ಟೇಸ್ಟು ಚೆನ್ನಾಗಿದೆ, ಈಲ್ಡು ಚೆನ್ನಾಗಿದೆ. ಈಗ ನೋಡಿ, ಎಂಟೈರ್ ಮರ ಫ್ಲವರ್ ಇದೆ. ಇದು ಈ ಮರದಲ್ಲಿ ಹೆಚ್ಚು ಕಡಿಮೆ 100-150 kg ಹಣ್ಣು ಸಿಗುತ್ತೆ ನಮಗೆ.
ಯಾವ ರೇಟಲ್ಲಿ ಹೋಗುತ್ತೆ?
ನಮಗೆ 100-120 ರೂಪಾಯಿ ಸಿಕ್ಕೇ ಸಿಗುತ್ತೆ kgಗೆ. ಮತ್ತು ಇನ್ನೊಂದೇನಪ್ಪ ಅಂತಾರೆ, ನವಂಬರು ಡಿಸೆಂಬರ್ ತಿಂಗಳಲ್ಲೇ ಇದಕ್ಕೆ ನೀರು ಕೊಡೋದನ್ನು ನಿಲ್ಲಿಸ್ಬಿಡ್ಬೇಕು. ಸ್ಟ್ರೆಸ್ ಕ್ರಿಯೇಟ್ ಮಾಡಬೇಕು. ಸ್ಟ್ರೆಸ್ ಕ್ರಿಯೇಟ್ ಮಾಡಿ ಇದು ಸ್ವಲ್ಪ ಕಾಯಿ ನೋಡಿ, ಈ ರೀತಿ ಉಂಡೆಗಟ್ಟುತ್ತಲ್ಲ ನೋಡಿ, ಇದು ಓಪನ್ ಆಗುತ್ತೆ. ಈಗ ಈ ರೀತಿ ಫ್ಲವರ್ ಆಗುತ್ತೆ. ಈ ಫ್ಲವರ್ ಆಗಿ ಉದುರಿದ ಮೇಲೆ ಒಂದು ಸಣ್ಣ ಕಾಯಿ ಬರುತ್ತೆ ಇದರಲ್ಲಿ. ಅದಾದ ಎಲ್ಲ ಕಾಯಿ ಇದೆಲ್ಲ ಈ ಫ್ಲವರಿಂಗ್ ಎಲ್ಲ ನಿಂತ ಮೇಲೆ, ಪಾಲಿನೇಷನ್ ಆಗೋದೆಲ್ಲ ನಿಂತ ಮೇಲೆ ನಾವೇನು ಮಾಡಬೇಕು, ಕೆಳಗಡೆಯಿಂದ ನೀರು ಕೊಡಬೇಕು. ಆಗ ಹಣ್ಣಿನ ಸೈಜ್ ಬರ್ತದೆ, ನಮಗೆ ಒಳ್ಳೆ ಸೈಜ್ ಬರ್ತದೆ. ಒಳ್ಳೆ ಗೊಬ್ಬರ ಕೊಡಬೇಕು. ಆಗ ನಮಗೆ ಒಳ್ಳೆ ದಷ್ಟಪುಷ್ಟವಾದ ಹಣ್ಣುಗಳನ್ನು ನಾವು ತಗೊಳ್ಳೋದಕ್ಕೆ ಸಾಧ್ಯ. ಎಷ್ಟೋ ಜನ ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ನೀರು ಕೊಡ್ತಾರೆ. ಸಿಕ್ಕಾಪಟ್ಟೆ ನೀರು ಕೊಟ್ಟರೆ ಏನಾಗುತ್ತೆ ಅಂದರೆ ವೆಜಿಟೇಟಿವ್ ಗ್ರೋತು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋಲ್ಲ. ಮತ್ತು ಈ ಟೈಮಲ್ಲೇ ಏನಾಗುತ್ತೆ, ಆ ಸಣ್ಣ ಕಾಯಿ ಆದ ಸಂದರ್ಭದಲ್ಲಿ ಅದಕ್ಕೆ ಒಂದು ರೀತಿ ಫಂಗಸ್ ಇನ್ಫೆಕ್ಷನ್ ಆಗುತ್ತೆ ಅದಕ್ಕೆ ಕಾಯಿಗಳಿಗೆಲ್ಲ. ಅದಕ್ಕೆಲ್ಲ ನಾವು ಈಗಲೇ ಪರಿಹಾರಗಳನ್ನು ಹುಡ್ಕೋಬೇಕು. ಅದಕ್ಕೆ ನಾವು ಇದಕ್ಕೆ ಮಾಮೂಲಿ ಹುಳಿ ಮಜ್ಜಿಗೆ, ತಾಮ್ರದ ವಸ್ತುವನ್ನು ಹಾಕಿರ್ತಕ್ಕಂಥ ಹುಳಿ ಮಜ್ಜಿಗೆ ಮತ್ತು ಸುವರ್ಣಗೆಡ್ಡೆ, ಅದನ್ನು ನಾವು ಸ್ವಲ್ಪ ಶುಂಠಿ ಪೇಸ್ಟು, ಅರಿಶಿನ ಇದನ್ನು ಮಿಕ್ಸ್ ಮಾಡಿಕೊಂಡು, ಫಂಗಸ್ಸು ವೈರಸ್ ಎರಡೂ ಇರುತ್ತೆ, ಆ ಕಾರಣಕ್ಕಾಗಿ ಅರಿಶಿನ ಮತ್ತು ಶುಂಠಿ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಅದ್ರ ಜೊತೆಯಲ್ಲಿ ನಾವು ಅಪ್ಲೈ ಮಾಡ್ತೀವಿ. ಒಂದು ಕ್ಯಾನ್ಗೆ ಒಂದು 200 ಗ್ರಾಮ್ನಷ್ಟು ಸುವರ್ಣಗೆಡ್ಡೆ, 1 ಲೀಟ್ರ್ ಗಟ್ಟಿ ಮಜ್ಜಿಗೆ ಮತ್ತು ಒಂದು 50 ಗ್ರಾಮ್ನಷ್ಟು ಅರಿಶಿನ, ಒಂದು 100 ಗ್ರಾಮು ಶುಂಠಿ ಪೇಸ್ಟು.
ಸುವರ್ಣಗಡ್ಡೆ ಬೆಂದಿರೋದ ರುಬ್ಬಿರೋದು?
ಇಲ್ಲ, ಆಡಿಸಿರೋದು, ರುಬ್ಬಿರೋ ಅಂತಂದ್ರೆ ರಸ ಹಾಕೊಳ್ಬೇಕು ಅಷ್ಟೇ. ಸುವರ್ಣಗೆಡ್ಡೆ ಪಂಪು ಸಿಗಾಕಬಾರ್ದು. ಆ ರೀತಿದನ್ನ ಇದಕ್ಕೊಂದು 2 ಸತಿ ಸ್ಪ್ರೇ ಕೊಟ್ಟರೆ ನಮಗೆ ಆ ತುಕ್ ಮೇಲೆ ಸಣ್ಣ ಸಣ್ಣ ಡಾಟ್ ಬರ್ತದೆ, ಅದೆಲ್ಲ ಕಡಿಮೆ ಶಿಲೀಂಧ್ರದಿಂದ ಬರ್ತಕ್ಕಂಥದ್ದು.
ಶಿಲೀಂಧ್ರದಿಂದ ಬರೋದು ಯಾವುದು ಬರಲ್ಲ. ಓಕೆ.
ಅದು ಆ ಪ್ರಾಬ್ಲಮ್ಗೆ ಈ ಟೈಮಲ್ಲೇ ಅದು ಸಣ್ಣ ಇದ್ದಾಗಲೇ ನಾವು ಅದನ್ನು ಕ್ಯೂರ್ ಮಾಡ್ಕೋಬೇಕು.
ಸೊ ಇದಕ್ಕೆ ನೀರು ತುಂಬ ಕಮ್ಮಿ ಬೇಕಲ್ವಾ?
ಹಾಂ ಹಾಂ ಒಂದು ವಾರಕ್ಕೊಮ್ಮೆ ನೀರು ಕೊಟ್ಟರೆ ಸಾಕು, ಒಳ್ಳೆ ಸೈಜ್ ಬರ್ತದೆ.
ಮತ್ತು ಬರನೂ ಸಹಿಸ್ಕೊಳ್ಳೋ ಶಕ್ತಿ ಇರುತ್ತಲ್ಲ,
ಹಾಂ, ಬರ ಸಹಿಸ್ಕೊಳ್ಳುತ್ತೆ. ಈಗ ನಾವು ಇದಕ್ಕೆ ನೀರು ಕೊಡೋದು ಆ್ಯಕ್ಚುಲಿ ಫ್ರೂಟ್ ಬಂದಾಗ, ನಾನು ಅನ್ನೋದು ಈಗ ನವಂಬರ್ ಡಿಸೆಂಬರಿಗೆ ನೀರು ಕೊಡೋದು ಅಂತ ಅನ್ನಿಲ್ವಾ. ಈಗ ನೋಡಿ ನಾವು ಅದ್ರದ್ದು ಇದನ್ನು ಇದಕ್ಕೆ ಸ್ಪ್ರಿಂಕ್ಲರ್ ಹಾಕೋದು, ನಾನು ಅದನ್ನು ಬ್ಲ್ಯಾಕೇ ಮಾಡಿಬಿಟ್ಟಿದ್ದೀನಿ. ಇದು ಕಾಯಿ ಆದಮೇಲೆ ಮತ್ತೆ ಇದಕ್ಕೆ ತಗೊಂಬಂದು ಅದನ್ನು ಹಾಕೋದು, ಆ ಸ್ಪ್ರಿಂಕ್ಲರ್ನ, ಮೈಕ್ರೋ ಸ್ಪ್ರಿಂಕ್ಲರ್ನ. ಸೊ ಅದೇನು ಮಾಡುತ್ತೆ, ಒಂದು ಗಂಟೆಗೆ ಒಂದು 50 ಲೀಟ್ರ್ ನೀರು ಬೀಳುತ್ತೆ ಇದು. ಸೊ ಒಂದು 2 ಅವರ್ಸ್ ಕೊಡ್ತೀವಿ ವಾರಕ್ಕೆ ಅದನ್ನೀಗ.
ಅಷ್ಟೇ ಸಾಕು.
ಹಾಂ, ವಾರಕ್ಕೆ 2 ಗಂಟೆ ಟೈಮ್ 3 ಗಂಟೆ ಟೈಮ್ ಕೊಡ್ತೀವಿ. ಸೊ ಸಾಕದು, ವಾರಕ್ಕೊಮ್ಮೆ ಅಷ್ಟು ಬಿದ್ರೂ ಒಳ್ಳೆಯ ಸೈಜ್ ಇರೋ ಅಂತ ಕಾಯಿ ಬರುತ್ತೆ. ನೀರು ಕೊಡಲಿಲ್ಲ
ಯಾವ ಟೈಮಲ್ಲಿ ಕಾಯಿ ಬಿಡುತ್ತೆ?
ಈಗ ಇದು 3 ತಿಂಗಳು ಬೇಕು ಇದು ಹಣ್ಣಾಗೋಕ್ಕೆ. ಈಗ ಫ್ಲವರ್ ಇದೆ.
ಸೊ ಇವಾಗ ಏಪ್ರಿಲ್ಲು.
ಹಾಂ, ಮಾವಿನ ಜೊತೆಯಲ್ಲೇ ಇದು ಬಂದ್ಬಿಡುತ್ತೆ. ಮಾವು ಮುಗೀತಿದ್ದಾಗಲೇ ಇದು ಬರುತ್ತೆ. ಇದ್ರ ಈಗ ನೋಡಿ ನಮ್ಮಲ್ಲಿ ಮಾವು, ನೇರಳೆ, ಬಟರ್ ಫ್ರೂಟು ಎಲ್ಲ ಒಟ್ಟಿಗೆ ಫ್ಲವರ್ ಇದೆ.
ಓಕೆ.
ಆಮೇಲೆ ಈಗ ಟೈಮಲ್ಲಿ ಏನಾಗುತ್ತೆ ಅಂತಾರೆ, ಶಿಫ್ಟಿಂಗ್ ಹೆಂಗಾಗುತ್ತೆ ಅಂತಾರೆ ಜೇನುಗಳಿಗೆ. ಈಗ ನೋಡಿ ಇಷ್ಟೊಂದು ಜೇನಿದೆ ಅಲ್ವಾ, ಫಸ್ಟು ಮಾವನ್ನ ಎಂಜಾಯ್ ಮಾಡ್ತವೆ. ಆಗ ಇನ್ಯಾವ ಗಿಡ ಹೂ ಬಿಟ್ರು ಈಗ ಆಗ ಆ ಮಾವಿನ ಜೊತೆಯಲ್ಲಿ ಬಟರ್ ಫ್ರೂಟು ಬಂದಿದ್ದು. ಆಗ ಯಾವ ಬಟರ್ ಫ್ರೂಟು ಬರ್ತಾ ಇರಲಿಲ್ಲ, ಬರೀ ಮಾವಿನ ಹೂವಿನಲ್ಲೇ ಸುತ್ತಾಡೋ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಮಾತ್ರ ಆ ಬಟರ್ ಫ್ರೂಟು ಹೂವಿನ ಹತ್ರ ಹೋಗೋ. ಸೊ ಅದು ಮುಗೀತು, ಅದು ಮುಗಿದ ತಕ್ಷಣ ಬಟರ್ ಫ್ರೂಟ್ಗೆ ಹೋದು. ಸೊ ಬಟರ್ ಫ್ರೂಟ್ ಮುಗೀತು, ಇದಕ್ಕೆ ಬಂದಿವೆ. ಸೊ ಒಂದು ಹೂನ ಒಂದು ಸತಿ ಅವು ಆ ಮಕರಂದನ ಹೀರಕ್ಕೆ ಶುರು ಮಾಡ್ತು ಅಂದರೆ ಅದು ಕಂಪ್ಲೀಟ್ ಆಗೋವರೆಗೂ ಇನ್ನೊಂದಕ್ಕೆ ಹೋಗೋದು ಕಡಿಮೆ.
ಓಕೆ.
ಈಗ ಇದು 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 ಕಂಪ್ಲೀಟ್ ಆಗಬೇಕು ಅವು. ಇದು ಕಂಪ್ಲೀಟ್ ಆದಮೇಲೆ ಮತ್ತೆ ಬೇರೆ ಹೋಗೋದು. ನೋಡಿ ಇದ್ರ ಜೊತೆಯಲ್ಲಿ ವಾಟರ್ ಆ್ಯಪಲ್ಲು ಬಂದಿದೆ. ವಾಟರ್ ಆ್ಯಪಲ್ನು ಸಖತ್ ಎಂಜಾಯ್ ಮಾಡ್ತಿದ್ವು. ಈಗ ಇದು ಅದು ಎರಡೂ ಮಾಡವೆ. ನಮ್ಮದು ಬಿಳಿ ನೇರಳೆ ಹಣ್ಣಿನ ಗಿಡದ್ದು ಇದಕ್ಕೂ ಮೊದಲೇ ಬಂದಿತ್ತು. ಈ ವಾಟರ್ ಆ್ಯಪಲ್ಲು ಮತ್ತು ಅಲ್ಲಿ ಪಾಲಿನೇಷನ್ ಆಗಿರೋ ಏನೋ ಹನಿಬಿ ಈ ವಾಟರ್ ಆ್ಯಪಲಲ್ಲೂ ಬಿಳಿ ನೇರಳೆನಲ್ಲೂ ವಾಟರ್ ಆ್ಯಪಲ್ನಲ್ಲಿ ಪಾಲಿನೇಟ್ ಮಾಡಿ ಬಂದಿರೋ ಇಲ್ಲೂ ಹನಿಬಿ ಕೂತು ಬಿಳಿ ನೇರಳೆನಲ್ಲೂ ಬಿಳಿ ನೇರಳೆ ಹಣ್ಣಿಂದು ಕಲರು ಸೈಜು ಚೇಂಜ್ ಆಗಿತ್ತು. ಮೇಗಲ್ ಶೇಡು ಇಷ್ಟು ದಪ್ಪಕ್ಕೆ ಬರ್ತಿದ್ದಂಥ ಬಿಳಿ ನೇರಳೆ ಹಣ್ಣು ಇಷ್ಟು ದಪ್ಪ ಆಗಿತ್ತು. ಅದರ ಸೇಪು ಸೈಜೆಲ್ಲ ಚೇಂಜ್ ಆಗಿತ್ತು. ಹೆಂಗೆ ಪ್ರಕೃತಿ ದತ್ತವಾಗಿ ಪಾಲಿನೇಟ್ ಆಗಿ ಚೇಂಜ್ ಆಯ್ತವೆ, ಹೈಬ್ರಿಡೈಸೇಷನ್ ಆಯ್ತದೆ ಅಂತ ಅನ್ನೋದಕ್ಕೆ. ಸೊ ಇದೆಲ್ಲ
ಅದಕ್ಕೂ ಇದಕ್ಕೆ ಸಂಬಂಧನೇ ಇಲ್ಲ ಅಲ್ಲ, ಬೇರೆ ಜಾತಿಗಳೆಲ್ಲ ಅದು.
ಇಲ್ಲ, ಎರಡೂ ಒಂದೇ ಫ್ಯಾಮಿಲಿ ನಿಯರೆಸ್ಟು. ಬಟ್ ಆ ರೀತಿ ಚೇಂಜ್ ಆಗಿದೆ.
ಸೊ ಇದನ್ನು ಎಕರೆಗಟ್ಟಲೆ ಹಾಕಿದ್ರೆ ಏನು ಲಾಭ ಇದೆಯಾ ಜಮ್ನೇರಳೆನ?
ಹಾಂ, ಯಾವುದನ್ನು? ಹಾಂ, ಒಳ್ಳೆ ಈಗ ಆಲ್ರೆಡಿ ಮಾಡ್ತಾಯಿದ್ದಾರಲ್ಲ, 10 ಎಕರೆ 15 ಎಕರೆ ಕೂಡ ಮಾಡಿದ್ದಾರೆ ಆಂಧ್ರದಲ್ಲೆಲ್ಲ. ನಮ್ಮಲ್ಲಿ ಕಡಿಮೆ. ನಮ್ಮಲ್ಲಿ ತಪ್ಪು ತಿಳುವಳಿಕೆ ಇರೋದೇನು ಅಂತಂದರೆ, ನೇರಳೆ ಹಣ್ಣು ಅಂದರೆ ಶನಿ ಮಹಾತ್ಮ ಅಂದ್ಕೊಳ್ಳೋದು, ಇಲ್ಲದೇ ಇರೋದನ್ನೆಲ್ಲ ಅಂದ್ಕೊಳೋದು. ದುಡ್ಡು ಮಾಡೋರು ಲಕ್ಷ್ಮಿ ಮಾಡ್ಕೊಂಡವ್ರೆ ಇದನ್ನಿಗೆ, ಇವರು ಶನಿ ಮಹಾತ್ಮನ ಮಾಡ್ಕೊಂಡು ಇವರು ಬೆಳೀತಾ ಇಲ್ಲ. ಸೊ ನಾನು ಇಲ್ಲಿ ತಂದು ಹಾಕ್ಬೇಕಾದ್ರೂ ಈ ನೇರಳೆ ಗಿಡಗಳನ್ನ ಎಲ್ಲ ಹಾಗೆ ಅನ್ನೋರು, ಏ ಶನಿ ಮಹಾತ್ಮ ಹಾಗೆ ಹೀಗೆ ಅಂತ. ಏನೂ ಇಲ್ಲಕ್ಕ, ನಾವು ಜೊತೆಲಿ ಲಕ್ಷ್ಮಿ ಕರ್ಕೊಂಬಂದೀವಿ ಅಂತ ಅಂದ್ಬಿಟ್ಟೆ. ಈಗ ಒಂದು ಮರದಲ್ಲಿ 7,000 8,000 ರೂಪಾಯಿಗೆ ಹಣ್ಣು ಕೊಡ್ತೀವಿ, ಕುತ್ತಿಗೆ ಕೊಟ್ಬಿಟ್ರೆ ಒಂದು ಮರನೇ. ಅದೇನು ನಾವು ಮಾರದೇ ಇದ್ದರೆ ಇನ್ನೂ ಚೆನ್ನಾಗಿ ನಾವೇ ಕೂದು ಮಾರ್ತೀವಿ ಅಂತಾರೆ 15,000ರಿಂದ 20,000 ದುಡ್ಡು ಮಾಡ್ಬೋದು.
ಆದರೆ ಮಾರ್ಕೆಟ್ಗೇನು ತೊಂದರೆ ಇಲ್ಲ.
ಮಾರ್ಕೆಟಿಗೆ ಏನು ತೊಂದರೆ ಇಲ್ಲ. ಇದು ಶಾರ್ಟ್ ಒಂದು ಸೀಮಿತ ವ್ಯವಸ್ಥೆಯ ಮಾರುಕಟ್ಟೆ ಇರೋದ್ರಿಂದ ಬೇಗ ಬಂದು ಬಂದು ಅವರೇ ಕುಯ್ಕೊಂಡು ಹೋಗ್ತಾರೆ. ಕುಯ್ಯೋದೊಂದೇ ಸಮಸ್ಯೆ ಇಲ್ಲಿ. ಮಾರುಕಟ್ಟೆದಂತೂ 50 ರೂಪಾಯಿಗೆ ಹೋದರೂ ಏನೂ ಲಾಸ್ ಇಲ್ಲ. ಲಾಸ್ಟ್ ಟೈಮ್ 140 ರೂಪಾಯಿ ತನಕನೂ ಹೋಗಿದೆ KG.
Okay.
ಆದರೆ ರೈತರಿಗೆ ಸಿಗೋ ದುಡ್ಡು ನಾನು ಹೇಳ್ತಿರೋದು, ಅವ್ರು ಮಾರೋದು 300 200, ಅವ್ರಿಗೂ ಅದು ಚಾಲೆಂಜ್. ಯಾಕೆಂತಾರೆ ಇದು ಕೀಪಿಂಗ್ ಕ್ವಾಲಿಟಿ ಇರಲ್ಲ.
ಈ ಹಣ್ಣು ಯಾವ ಸೈಜ್ ಬರುತ್ತೆ?
ಇದು ಮಾಮೂಲಿ ಈ ಸೈಜ್ ಬರುತ್ತೆ ಅಷ್ಟೇ, ಒಂದು 60 ಗ್ರಾಮು 50 ಗ್ರಾಮ್ನ 40ರಿಂದ 60 ಗ್ರಾಮ್ನಷ್ಟು ಬರುತ್ತೆ.
ಓಕೆ. ಅಂದರೆ ಇನ್ನೊಂದು ಹೈಬ್ರಿಡ್ ವೆರೈಟಿ ಸ್ವಲ್ಪ ದಪ್ಪಕ್ಕಿರುತ್ತಲ್ಲ ಅದು.
ಹೈಬ್ರಿಡ್ ಅಂತೇನಿಲ್ಲ, ಅದಕ್ಕೆ ಗ್ರೋತ್ ಪ್ರಮೋಟರ್ಗಳನ್ನ ಕೊಟ್ಟು ದಪ್ಪ ಮಾಡೋದು.
ಓಹೋ.
ಈಗೇನಾಗಿದೆ ಅಂತಾರೆ, ಮಾರುಕಟ್ಟೆಯಲ್ಲಿ ಕಣ್ಣೇ ತಿನ್ನೋದು ಮೊದಲು, ಸೈಜನ್ನು ಜನ ತಿಂತಾರೆ. ಆ ಸೈಜ್ಗೋಸ್ಕರ ಏನೇನು ಬೇಕು ಅದೆಲ್ಲ ಕೆಮಿಕಲ್ಗಳು ಇವತ್ತು ಬಂದಿದೆ. ಯಾಕೆ ಅಂತಾರೆ, ಈಗ ನೋಡಿ, ಅರ್ಲಿ ಮಾವಿನ ಹಣ್ಣನ್ನು ಅರ್ಲಿಯಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಕಲ್ಟ್ರಾ ಅಂತ ಒಂದು ಕೆಮಿಕಲ್ ಹಾಕಿ ಈಗ ಆಲ್ರೆಡಿ ಅವರೆಲ್ಲ ಮಾವಿನ ಹಣ್ಣು ಮಾರ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೆ ರೇಟು ಸಿಕ್ಕುತ್ತೆ. ಯಾರು ವಿಷ ತಿನ್ನಿಸ್ತಾರೆ ಸಮಾಜಕ್ಕೆ, ಅವ್ರಿಗೆ ನೀ ಆರ್ಗ್ಯಾನಿಕ್ಕಿಗೆ ಬೆಳೆಯೋಕ್ಕಿಂತನೂ ಒಳ್ಳೆ ರೇಟ್ ಸಿಕ್ಕುತ್ತೆ ಕಲ್ಟ್ರಾ ಕೆಮಿಕಲ್ ಹಾಕೋದ್ರಿಂದ. ಇದನ್ನು ಜನ ಜಾಸ್ತಿ ಮಾಡ್ತಾಯಿದ್ದಾರೆ ಬೇಗ ಅನ್ ಸೀಸನಲ್ಲಿ ಮಾಡೋದಕ್ಕೋಸ್ಕರ. ಹಾಗೆಯೇ ಜಾಮೂನಲ್ಲೂ ಕೂಡ ಏನಾಗ್ತಾ ಇದೆ, ಆ ದಪ್ಪ ಸೈಜ್ ತಿನ್ನಬೇಕು. ದಪ್ಪ ಸೈಜ್ ಜನ ಮಾರುಕಟ್ಟೆ ಟ್ರೆಂಡ್ ಸೆಟ್ ಮಾಡೋರು ಯಾರು? ಜನನೇ. ಈಗ ಈ ಜನ ದಪ್ಪ ತಿನ್ನಬೇಕು, ನ್ಯಾಚುರಲ್ ಆಗಿರೋ ಸೈಜ್ ಬಿಟ್ಬಿಟ್ಟು ವಿಶೇಷವಾದ ಸೈಜ್ನ ಇವ್ರು ತಿನ್ನಬೇಕು ಅಂದಾಗ ಅವ ನೋಡ್ತಾನೆ, ಮಾರ್ಕೆಟ್ ಅಬ್ಸರ್ವ್ ಮಾಡೋನು ಇವ್ರಿಗಿಂತ ಬುದ್ಧಿವಂತನೇ ಆಗಿರೋದು. ಸೊ ಅವನು ದುಡ್ಡು ಬೇಕು, ಇವ್ರಿಗೆ ದಪ್ಪ ಬೇಕು. ನ್ಯಾಯ, ಪ್ರಕೃತಿ ನ್ಯಾಯ ಯಾರಿಗೂ ಬೇಕಾಗಿಲ್ಲ. ಇವ್ರಿಗೆ ದಪ್ಪ ಬೇಕು, ಅವನು ದುಡ್ಡು ಬೇಕು. ಸೊ ಇವ್ರಿಗೆ ಬೇಕಾದ ಸೈಜ್ ಅವ್ನು ಬೆಳೆಯೋಕೆ ಏನು ಬೇಕೋ ಅದು ಮಾಡ್ತಾನೆ. ಸೊ ಇವತ್ತು ಭಾಳಷ್ಟು ಅವಕಾಶಗಳಿದ್ದಾವೆ ಏನು ಗ್ರೋತ್ ಡೆವಲಪ್ ಮಾಡೋದಕ್ಕೆ. ಸೊ ಅದನ್ನು ಜನ ಅರ್ಥ ಮಾಡ್ಕೊಂಡು ಏನು ನ್ಯಾಚುರಲ್ ಸೈಜ್ಗಳಿರ್ತವೆ ಅದನ್ನು ಅರ್ಥ ಮಾಡ್ಕೋಬೇಕು. ನ್ಯಾಚುರಲ್ ಫಾರ್ಮಿಂಗ್, ನ್ಯಾಚುರಲ್ಲಾಗಿ ಬೆಳೆದಿರ್ತಕ್ಕಂಥ ಆಹಾರನ ತಿನ್ನಬೇಕು ಅಂತಕ್ಕಂಥವ್ರು ಅಟ್ಲೀಸ್ಟ್ ನ್ಯಾಚುರಲ್ಲಾಗಿ ಬೆಳೆದಿರ್ತಕ್ಕಂಥ ಪದಾರ್ಥಗಳು ಹೇಗಿರ್ತವೆ ಅಂತನ್ನೋದ್ರ ಬಗ್ಗೆ ಒಂದು ಸ್ಟಡಿ ಮಾಡಬೇಕು.
ಅವ್ರು ಯಾವತ್ತಿದ್ರೂ ಶೈನಿಂಗ್ ಆಗಿರೋದು ಕೇಳ್ತಾರೆ, ಒಂಚೂರು ಒಂದು ಮಾರ್ಕ್ ಇರಬಾರ್ದು ಆ ಥರದ್ದು ಕೇಳ್ತಾರೆ ಆರ್ಗ್ಯಾನಿಕ್ ಶಾಪ್ಗಳನ್ನವರು. ಅವ್ರೇನು ಮಾಡೋಕ್ಕಾಗತ್ತೆ? ಅನಿವಾರ್ಯವಾಗಿ ಅವರು ಮಾರ್ಕೆಟಿಂದ ತಂದು ಶೈನಿಂಗ್ ಇರೋದನ್ನೇ ಕೊಡಬೇಕಾಯ್ತು. 90% ನಡೀತಿರೋದು ಅದೇ. ಯಾಕಂದರೆ ಕಸ್ಟಮರು ಅವನಿಗೆ ಆರ್ಗ್ಯಾನಿಕಲಿ ತಿನ್ನಬೇಕು ಅಂತಕ್ಕಂಥ ಈಗೋ ಇದೆಯೇ ಹೊರತು ಸೆನ್ಸ್ ಇಲ್ಲ, ಆರ್ಗ್ಯಾನಿಕ್ ಸೆನ್ಸ್ ಇಲ್ಲ. ಒಂದು ಉಳ್ಕಿರಬಾರ್ದು. ಉಳುಕಾಗದ ಅಂತಂದ್ರೆ ಏನರ್ಥ? ಇದು ಈಟಬಲ್ ಅಂತ. ಆ ಹುಳ ಅದನ್ನು ತಿಂದದ, ಆ ಇನ್ಸೆಕ್ಟ್ಸ್ ಅದನ್ನು ತಿಂದದ, ನಾನು ತಿನ್ಬೋದು ಅಂತ. ಇಲ್ಲಿ ಎಲ್ಲೂ ಒಂಚೂರು ಮಾರ್ಕ್ ಇರಬಾರ್ದು. ಆ ರೀತಿ ಇವರು ಜನ ನಾನು ನೋಡ್ತೀನಿ ಆರ್ಗ್ಯಾನಿಕ್ ಶಾಪಲ್ಲಿ ಹೋದ್ರು ಒಂಚೂರು ಅದು ತಿರಿಕಣಿತು ಉರಿ ಕಣಿತು ಅಂದ್ರೆ ಅದು ಎತ್ತಿಟ್ಟು ಬಿಡ್ತಾರೆ. ಸೊ ಅದನ್ನೆಲ್ಲ ಅವ ಎಲ್ಲಿ ಮಾಡೋಕ್ಕಾಗತ್ತೆ? ಆಮೇಲೆ ಎಲ್ಲರಿಗೂ ಈಗ ನೋಡಿ, ಬೆಲ್ಲ ಜಾಗರಿ 4 ವರ್ಷದಿಂದ 60 ರೂಪಾಯಿ 70 ರೂಪಾಯಿ ಮಾರ್ತಿದ್ರು, ಈಗಲೂ ಅದೇ. ಇವತ್ತು ಲೇಬರ್ ಕಾಸ್ಟ್ ಎಷ್ಟಾಗಿದೆ? ಜಾಸ್ತಿ ಆಗಿದೆ. ಈಗಲೂ 50 ರೂಪಾಯಿ 60 ರೂಪಾಯಿಗೆ ಈಗ ಬೆಲ್ಲ ಬೇಕು ಅಂತಾರೆ. ಹೆಂಗೆ ನ್ಯಾಚುರಲಾಗಿ ಬೆಳೆದು ಬೆಲ್ಲ ಕೊಡ್ತದೆ? ಸಾಧ್ಯನೇ ಇಲ್ಲ. ಈಗ ತಿಂತಿರೋದೆಲ್ಲ ಇವರು ಕೆಮಿಕಲ್ ಬೆಳೆದಿರೋ ಕಬ್ಬನ್ನೇ ಮಾಮೂಲಿ ಆಲಮ್ಮನಲ್ಲಿ ಆಡಿಸಿ ಇವರು ತಂದು ಕೊಡ್ತಾ ಇರೋದು.
ಸ್ವಲ್ಪ ಕಪ್ ಮಾಡಿಬಿಡ್ತಾರೆ ಅದನ್ನು.
ಹಾಂ, ಏನಿಲ್ಲ, ಸೋಡಾ ಮತ್ತು ಇದಾಕದೇ ಇದ್ದರೆ ಅದೇ ಕಪ್ಪಿಗೆ ಆಗುತ್ತೆ ನ್ಯಾಚುರಲ್ ಆಗಿ. ಸೊ ಅದನ್ನೇ ಇವರು ಕಪ್ಪಿಗಿದ್ದ ತಕ್ಷಣ ಅದು ಆರ್ಗ್ಯಾನಿಕ್ ಅನ್ಕೊಂಡು ತಿನ್ನೋದು. ಕಬ್ಬನ್ನ ಆರ್ಗ್ಯಾನಿಕಲಿ ಬೆಳೆದು ಆರ್ಗ್ಯಾನಿಕಲಿ ಬೆಲ್ಲ ಮಾಡಿ ಅಷ್ಟು ಸುಲಭ ಅಲ್ಲ. ಈಗ ನಮ್ಮಲ್ಲೇ ಏನಾಗ್ತದೆ, ಅವನು 100 ರೂಪಾಯಿ 120 ರೂಪಾಯಿಗೆ ಯಾವನೋ ಒಬ್ಬ ಮಾರ್ತಾ ಇದ್ದಾನೆ ಅಂತಂದರೆ ಆ ತಕ್ಷಣ ನಾನು 100 ರೂಪಾಯಿಗೆ ಮಾರ್ತೀನಿ, ನಾನು 80 ರೂಪಾಯಿಗೆ ಮಾರ್ತೀನಿ, ಯಾವ ವಾಮ ಮಾರ್ಗ ಹಿಡ್ಕೊಂಡು ಮಾರ್ಬೇಕು ಅಷ್ಟೆ. ನಾವು 100% ಏನು ಆರ್ಗ್ಯಾನಿಕಲಿ ಕಬ್ಬನ್ನು ಬೆಳೆದು ಮತ್ತು ಅದರಲ್ಲೇ ನಾವು ಮಾಡ್ತೀವಿ ಅಂದಾಗ ಕಷ್ಟ ಆಯ್ತದೆ ಇದರಲ್ಲಿ. ಆಮೇಲೆ ಎಲ್ಲರೂ ಅದನ್ನೇ ಕಡಿಮೆ ದುಡ್ಡಿಗೆ ಬಯಸೋದು, ಎಲ್ಲರೂ ಕ್ವಾಲಿಟಿ ಬಯಸಲ್ಲ. ಮತ್ತು ಅದ್ರ ಬಗ್ಗೆ ಹೆಂಗೆ ಈ ಪ್ರೋಸೆಸ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಯಾರಿಗೂ ವಿಚಾರ ಬೇಕಾಗಿಲ್ಲ. ಇದೆಲ್ಲ ತುಂಬ ಕಷ್ಟ ಇದೆ. ನೀವು
ಇದು ಎಕರೆಗೆ ಎಷ್ಟು ಗಿಡ ಬೇಕಾಗುತ್ತೆ ಸಸಿಗಳು?
ಯಾವುದು ನನ್ನ ಪ್ರಕಾರ ಇದು 20 ಅಡಿ 20 ಅಡಿಗೆ ಹಾಕಿದ್ರೆ 100 ಗಿಡ ಹಿಡಿಯುತ್ತೆ ಒಂದು ಎಕರೆಗೆ. ಇದನ್ನು ಜನ
ಇದನ್ನು ಒಂದೇ ಬೆಳೆಸಿದ್ರೆ ಒಳ್ಳೇದೇ ಇದ್ದಾರ, ಇದ್ರ ಜೊತೆ ಬೇರೆ ಬೇರೆ ಹಾಕೊಂಡ್ರೆ ಒಳ್ಳೇದು?
ಬೇರೆ ಕ್ರಾಪ್ಗಳು, ಈಗ ಡ್ರೈ ಕ್ರಾಪ್ ಅಂತಂದರೆ ಇದ್ರ ಜೊತೆಯಲ್ಲಿ ಮಾವು ಹಾಕೋಬೋದು, ನಿಂಬೆ, ಮೂಸುಂಬೆ, ಈ ಥರದ್ದು ಕಡಿಮೆ ನೀರು ಕೇಳೋ ಅಂಥ ತಳಿಗಳನ್ನು ಹಾಕ್ಕೊಂಡು ಮಿಕ್ಸ್ಡ್ ಕ್ರಾಪ್ ಮಾಡ್ಕೊಳ್ಳೋದು ಬೆಟ್ರು.
ಯಾವ ಮಣ್ಣಲ್ಲಿ ಬೆಳೆಯೋ ಸೂಕ್ತ ಇದು?
ಇದು ಬ್ಲ್ಯಾಕ್ ಕಟನ್ ಸಾಯಿಲಲ್ಲೂ ಬರುತ್ತೆ, ರೆಡ್ ಸಾಯಿಲಲ್ಲೂ ಬರುತ್ತೆ, ಅದೇನು ತೊಂದರೆ ಇಲ್ಲ.
ಇಳುವರಿ ಜಾಸ್ತಿ ಬರೋದು ರೆಡ್ ಅಲ್ಲ.
ರೆಡ್ ಸಾಯಿಲಲ್ಲಿ ತುಂಬ ಚೆನ್ನಾಗಿ ಈಲ್ಡು, ಸೈಜು ಎಲ್ಲ ಬರುತ್ತೆ.
ರೋಗಗಳೆಲ್ಲ
ರೋಗಗಳು ಕಾಮನಾಗಿ ಬರ್ತಕ್ಕಂಥದ್ದು, ಅದೇನಿಲ್ಲ. ಆಂಥ್ರಾಕ್ನಸ್ ಒಂದು ಬರುತ್ತೆ, ಏನು ಶಿಲೀಂಧ್ರದ್ದು ಪ್ರಾಬ್ಲಮ್ಮು, ಅದನ್ನು ಬಿಟ್ಟರೆ ಇನ್ನೇನು ಅಂತ ಮೇಜರ್ ಪ್ರಾಬ್ಲಮ್ ಇಲ್ಲ. ಈ ರೀತಿ ಗೆದ್ದಲು ಪದ್ಲು ಬರುತ್ತೆ, ಇದೇನು ಇಶ್ಯೂ ಅಲ್ಲ. ಹಳೆ ಸ್ಕಿನ್ನನ್ನು ತಿನ್ನುತ್ತೆ, ಹಳೆ ಹೊಸ ಸ್ಕಿನ್ನು ಮೇಲೆ ಬರುತ್ತೆ, ಇದೇನು ದೊಡ್ಡ ಇಶ್ಯೂ ಅಲ್ಲ.
ಬೇರೆ ಏನು ಅಂಥ ಸಮಸ್ಯೆ ಏನಲ್ಲ. ಸಣ್ಣ ಪುಟ್ಟ ಕೊಂಬೆಗಳು ಈ ವರ್ಷ ಬಿಟ್ಟಿರ್ತಕ್ಕಂಥ ಈ ಕೊಂಬೆ ಬರೋ ವರ್ಷಕ್ಕೆ ಒಣಗುತ್ತೆ. ಸಣ್ಣ ಪುಟ್ಟ ಪ್ರಾಬ್ಲಮ್ಸು, ಇನ್ನೇನು ಆ ಥರ ಮೇಜರ್ ಇಶ್ಯೂ ಅಲ್ಲ. ಒಂದೊಂದು ಸತಿ ಏನಾಗುತ್ತೆ, ಮೋನೋಕ್ರಾಪ್ ಮಾಡೋಕ್ಕೆ ಹೋದಾಗ ನ್ಯೂಟ್ರಿಷನ್ನು ಡ್ರಾಬ್ಯಾಕ್ ಆಗಿ ನಾವು ಕೃತಕವಾಗಿ ಕೊಡಬೇಕಾದಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಸುಣ್ಣ ಕೊಡಬೇಕು ಇದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ, ಕ್ಯಾಲ್ಶಿಯಮ್ಮು ಇದರಲ್ಲಿ ಜಾಸ್ತಿ ಇರೋದ್ರಿಂದ. ಮತ್ತು ಒಳ್ಳೆ ದನದ ಗೊಬ್ಬರ ಕೊಡಬೇಕು. ಈ ಥರ ನೋಡಿ, ಈಗ ನಾವು ಎಷ್ಟು ಎತ್ತರ ಆಗ್ಬಿಟ್ಟಿದೆ ಸುತ್ತ ಬುಡ ಗೊಬ್ಬರ ಕೊಟ್ಟು ಒಂದೊಂದು ಸತಿಗೆ 4 ಮಕ್ರಿ 5 ಮಕ್ರಿ ಗೊಬ್ಬರ ಕೊಡ್ತೀವಿ. ಇದು ನೋಡಿ, ಆ ನೆಲಕ್ಕೂ ಈ ನೆಲಕ್ಕೂ ಒಂದಡಿ ಡಿಫ್ರೆನ್ಸ್ ಇದೆ ಇದರಲ್ಲಿ. ಸೊ ಈ ರೀತಿ ನಾವು ಒಳ್ಳೆ ಗೊಬ್ಬರ ಕೊಟ್ಟು ಅದ್ರ ಸುತ್ತ ಅದೇ ಮಲ್ಚಿಂಗ್ ಮಾಡ್ಕೊಳುತ್ತಾ ಇದೆ, ಏನು ನಾವು ಮಾಡಬೇಕಾಗಿಲ್ಲ, ಸಾಕಷ್ಟು ಎಲೆ ಉದುರುತ್ತೆ. ಸೊ ನೀರನ್ನು ಕೊಡ್ತು ಅಂದರೆ ಇದೆಲ್ಲ ಚೆನ್ನಾಗಿ ಕೊಳೆಯುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ.
ಸೊ ಇದು ಒಂದೇ ಬೆಳೆಗೆ ಹೋದರೆ ಮಿಕ್ಸ್ ಕ್ರಾಪಿಂಗಲ್ಲಿ ಒಳ್ಳೇದು ಅಂತೀರ?
ಹಾಂ, ಮಿಕ್ಸ್ ಕ್ರಾಪ್ ಇದ್ದರೆ ನಮಗೇನಾಗುತ್ತೆ, pest and disease management free ಆಗುತ್ತೆ, ಮತ್ತು ಪಾಲಿನೇಷನ್ ಎಲ್ಲ ಚೆನ್ನಾಗಾಗತ್ತೆ ಇದರಲ್ಲಿ. ಮತ್ತು ಜೇನು ನಮ್ಮ ಹತ್ರನೇ ಉಳ್ಕೊತವೆ, ಬೇರೆ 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 ಹೂಗಳೆಲ್ಲ ಇದ್ದಾಗ ಅವು ಇಲ್ಲಿಗೆ ಪ್ರತಿ ಆಯಾ ಸೀಸನಲ್ಲಿ ನಾವೇನು ಜೇನು ಪೆಟ್ಟಿ ಮಡಗೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ನಮ್ಮ ಹತ್ರ ಜೇನು ಬಂದದ್ದು ನವಂಬರಲ್ಲಿ ಬಂದು ಗೂಡು ಕಟ್ಟಿದ್ದು ಇನ್ನೂ ಇದ್ದಾವೆ, ಒಟ್ಟು 6 ಗೂಡು ಕಟ್ಟಿದ್ದಾವೆ ಇಲ್ಲೇ ಬಂದು. ನಾವು ಜೇನು ಪೆಟ್ಟಿ ಮಡಗೋ ಅವಶ್ಯಕತೆ ಇರೋದಿಲ್ಲ. ಅಪ್ ಟು ಇನ್ನು ಜೂನ್ ಜುಲೈ ತನಕನೂ ಅವಕ್ಕೆ ಇಲ್ಲಿ ಒಳ್ಳೆಯ ಅವಕಾಶಗಳಿರ್ತದೆ. ಸೊ ಹಾಗೆ ಇರ್ತವೆ ಇದರಲ್ಲಿ. ಒಂದೊಂದು ಸತಿ ಆ ಗೂಡು ತಗೊಂಡೇ ಹೋಗೋದಿಲ್ಲ, ವರ್ಷ ಪೂರ್ತಿ ಇಲ್ಲೇ ಇರ್ತವೆ. ಆ ರೀತಿ ಸಿಚುವೇಶನು ಇರುತ್ತೆ.
ಸೊ ಇದು ಬೆಳೆಯೋದ್ರಿಂದ ಲಾಭ ಇದೆ.
ಹಾಂ, ಒಳ್ಳೆ ಲಾಭ ಇದೆ, ಬರೀ ಲಾಭ ಅಲ್ಲ, ಒಳ್ಳೆ ಲಾಭನೇ ಇದು. ತುಂಬ ಒಳ್ಳೆ ಪ್ರಾಫಿಟ್ ಇದೆ, ಮಾಡಬೇಕಷ್ಟೆ. ಕಡಿಮೆ ನೀರು ಇರ್ತಕ್ಕಂಥವ್ರು ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಈಗ ಒನ್ ಇದು ಏನು ಆಯುರ್ವೇದಿಕ್ ಕಂಪ್ನಿಗಳಿಗೆ ಇದ್ರ ಬೀಜ ಕೊಟ್ರೂ 150 ರೂಪಾಯಿ kg ಇದೆ ಬೀಜಕ್ಕೆ. ಸೊ ಹಾಗಾಗಿ ಮಾಡ್ಬೋದು.
Okay, thank you.